ಉದೋ ಉದೋ ತಾಯಿ ನಿನಗೆ ನಮೋ ನಮೋ ತಾಯಿ. ಉದ ಉದ ತಾಯಿ ನಿನಗೆ
ಉದ ಉದೋ ತಾಯಿ ನಿನಗೆ ನಮೋ ನಮೋ ತಾಯಿ.
ಏ ಉದೋ ಉದೋ ತಾಯಿ ನಿನಗೆ ನಮೋ ನಮೋ ತಾಯಿ.
ಉದ ಉದೋ ತಾಯಿ ನಿನಗೆ ನಮೋ ನಮೋ ತಾಯಿ.
ಹೇ ಪಾಲಿಸುಬೇಕೆನ ತಾಯಿ ಮೊರ ಜಗದೊಳಗೆ ಮಮ್ಮಾಯಿ.
ಪಾಲಿಸಬೇಕೆನ ತಾಯಿ ಮೂರು ಜಗದೊಳಗೆ ಮಮ್ಮಾಯಿ.
ಹೇ ಪಾಲಿಸುಬೇಕೆನ ತಾಯಿ ಮೊರ ಜಗದೊಳಗೆ ಮಮ್ಮಾಯಿ, ಮೊರ ಜಗದೊಳಗೆ ಮಮ್ಮಾಯಿ, ನಿನಗುದೋ ಉದೋ ತಾಯಿ.
ಉದ ಉದೋ ತಾಯಿ ನಿನಗೆ ನಮೋ ನಮೋ ತಾಯಿ.
ಯಾಕಲ್ದೆ ಜೋಗಾಕಲ್ದೆ ಜೋಗ ಉಧೋ ಉಧೋ, ಯಾಕಲ್ದೆ ಜೋಗಾಕಲ್ದೆ ಜೋಗ ಉಧೋ ಉಧೋ, ಯಾಕಲ್ದೆ ಜೋಗಾಕಲ್ದೆ ಜೋಗ ಉಧೋ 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 ಉಧೋ. ಅಣ್ಣ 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 ಅಣ್ಣ,
ಯಾರು ನೀನು? ಏನು ವಿಷಯ ತಾಯಿ?
ಅಣ್ಣ, ಮಳೆಯು ಜೋರಾಗಿ ಬರುತ್ತಿದೆ ಅಣ್ಣ. ಮಳೆ ನಿಲ್ಲುವವರೆಗೂ ಗುಡಿ ಒಳಗೆ ಕುಳಿತುಕೊಂಡು ನಂತರ ಹೋಗುತ್ತೇನೆ. ಸ್ವಲ್ಪ ಅವಕಾಶ ಮಾಡಿಕೊಡು ಅಣ್ಣ.
ಇದು ಶರಣರು ಸಂತರು ವಾಸಿಸುವ ಈ ದೇವಾಲಯದಲ್ಲಿ ಮಹಿಳೆಯರಿಗೆ ಅವಕಾಶವಿಲ್ಲ ತಾಯಿ. ಬೇರೆ ಎಲ್ಲಿಯಾದರೂ ನೋಡಿಕ ಹೋಗು ತಾಯಿ.
ಅಣ್ಣ, ಮಳೆಯು ಜೋರಾಗಿ ಬರುತ್ತದೆ, ಹೋಗು ಅಂದರೆ ಎಲ್ಲಿಗೆ ಹೋಗಲಿ ಅಣ್ಣ?
ನೋಡು ತಾಯಿ, ಈ ದೇವಸ್ಥಾನದಲ್ಲಿ ಮಹಿಳೆಯರಿಗೆ ಅವಕಾಶವಿಲ್ಲ. ಓರ್ವ ಮನುಷ್ಯನೊಂದಿಗೆ ಓರ್ವ ಮಹಿಳೆಯನ್ನು ಕಂಡರೆ ಜನರು ಅಪಾರ್ಥ ಮಾಡಿಕೊಳ್ಳುತ್ತಾರೆ ತಾಯಿ. ಬೇರೆ ಎಲ್ಲಾದರೂ ನೋಡಿಕ ಹೋಗು ತಾಯಿ.
ಅಣ್ಣ, ಅವರಿವರ ಗೊಡವೆ ನಮಗೇಕೆ? ನನ್ನನ್ನು ನಿಮ್ಮ ಸ್ವಂತ ತಂಗಿ ಎಂದು ತಿಳಿದು ಗುಡಿಯಲ್ಲಿ ಕುಳಿತುಕೊಳ್ಳಲು ಸ್ವಲ್ಪ ಅವಕಾಶ ಮಾಡಿಕೊಡಣ್ಣ.
ನನ್ನ ಮಾತು ಅರ್ಥ ಮಾಡಿಕೋ ತಾಯಿ. ಈ ದೇವಸ್ಥಾನದಲ್ಲಿ ಮಹಿಳೆಯರಿಗೆ ಅವಕಾಶವಿಲ್ಲ. ಸುಮ್ಮನೆ ಹೊರಟು ಹೋಗು ತಾಯಿ, ಹೊರಟು ಹೋಗು.
ಆಯಿತು ಬಿಡೋಣ, ನೀನೇಕೆ ಅಪಾರ್ಥಕ್ಕೆ ಗುರಿಯಾಗುವೆ? ಆದರೆ ನನ್ನದೊಂದು ಮಾತು, ಮಳೆಯು ನಿಲ್ಲವರೆಗೂ ನನ್ನ ಹಡ್ಲಿಗೆಯನ್ನು ಗುಡಿ ಒಳಗೆ ಇಟ್ಟು ನಾನು ಹೊರಗಡೆ ನಿಲ್ಲುಕೊಳ್ಳುತ್ತೇನೆ. ಇದಕ್ಕಾದರೂ ಅವಕಾಶ ಮಾಡಿಕೊಡೋಣ.
ಅದರಲ್ಲಿ ಏನಿದೆ ತಾಯಿ?
ಅಣ್ಣ, ಹಡ್ಲಿಗೆಯಲ್ಲಿ ಅಕ್ಕಿ ಸ್ವಲ್ಪ ಭಂಡಾರವಿದೆ, ಬೇಕಾದ್ರೆ ನೋಡಣ್ಣ.
ಸರಿ, ಅಲ್ಲೇ ಇಡು ತಾಯಿ.
ನಿಂಬೆಹಣ್ಣು ತೆಗಿ, ನಿಂಬೆಹಣ್ಣು ತೆಗಿತೀಯ?
ಉಧೋ ಉಧೋ ಶ್ರೀ ಹುಲಿಗೆಮ್ಮ ಶಾಂತಳಾಗು. ಉಧೋ ಉಧೋ ಶ್ರೀ ಹುಲಿ ಶಾಂತಳಾಗು, ಶಾಂತಳಾಗು, ಶಾಂತಳಾಗು. ಓ ವ್ಯಾಘ್ರಪುರಿತಾಯೇ ಶಾಂತಳಾಗು, ಶಾಂತಳಾಗು.
ಉಧೋ ಉಧೋ ಶ್ರೀ ಹುಲಿಗೆಮ್ಮ ಶಾಂತಳಾಗು, ಶಾಂತಳಾಗು.